Hello hello
Hello Sumanth ಗೌಡ್ರ ನಮಸ್ತೆ.
ಹಾ ಹೇಳಿ ಸರ್.
ರಾಚಪ್ಪ ಅಂತ ನಾನು ಟಿ ವಿ ನೈನ್ ರಿಪೋರ್ಟರ್ ಮಾತಾಡ್ತೀನಿ.
ಹಾ ಹೇಳಿ ಸರ್.
ಈಗ ನಮ್ಮ ಜೊತೆಗೆ ಚಂದನ್ ಗೌಡ್ರು ಇದ್ದಾರೆ.
ಏನ್ ಗಾಚಾರಕ್ಕಾದಾಯ್ತೋ ಏನೋ.
ಹ್ಮ್
ಹಾ ಸರ್.
ಸೊ ನೀವು ಕೂಡ ಅವ್ರ ಮೇಲೆ ಸಾಕಷ್ಟು ಆರೋಪವನ್ನು ಮಾಡಿದ್ದೀರಾ ಮಾಡಿದ್ದೀರಾ ಅವರು ಕೂಡ ಒಂದಷ್ಟು ಕ್ಲಾರಿಫೈ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ದಾರೆ.
ಹಾ ಸರ್. ಹಾ ಸರ್.
ಬಹುಶಃ ನೀವಿಬ್ಬರು ಕೂಡ ಮಾತಾಡಿದ್ರೆ ಒಂದಷ್ಟು ಕ್ಲಾರಿಟಿ ಸಿಗತ್ತೆ ಅಂತ ಭಾವಿಸಿ ನಿಮಗೆ ಕಾಲ್ ಮಾಡಿದ್ದೀನಿ.
ಹಾ ಸರ್, ಇವಾಗ ನಾನು ಆನ್ the way ಮೈಸೂರಿಗೆ ಹೋಗ್ತಾ ಇದ್ದೀನಿ.
ಏ ಇಲ್ಲ, ಎರಡು ನಿಮಿಷ ಮಾತಾಡಪ್ಪ ಸಾಕು, ಎರಡೇ ನಿಮಿಷ ಮಾತಾಡು ಸಾಕು.
ಒಂದು ಚಂದನ್ ಗೌ
ಆನ್ the on the bro
ಅಭಿ ಮಜಾ ಆಯೇಗಾ ನಾ ಬಿಡು.
ಒಂದು ಏನಿಲ್ಲ, ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ನಾನು ಎರಡೇ ನಿಮಿಷ.
ನಾನು ನಾನು ಕ್ಲಾರಿಟಿ ಕೊಡ್ತೀನಿ. ಕ್ಲಾರಿ ಸರ್ ಕ್ಲಾರಿಟಿ ಕೊಡಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ, ಬಸ್ ಅಲ್ಲಿ ಇದ್ದೀನಿ, ಮಾತಾಡಕ್ಕಾಗಲ್ಲ.
ಕೇಳ ಒಂದ್ ನಿಮಿಷ ಇಲ್ಲಿ, ಇಷ್ಟು ಮಾತಾಡಕ್ ಸಾಧ್ಯ ಆದವನಿಗೆ ಎರಡು ನಿಮಿಷ ಮಾತಾಡಕ್ಕಾಗಲ್ವೇನೋ?
ಇವಾಗ ನಾನು ಬಸ್ ಅಲ್ಲಿ ಇದ್ದೀನಿ, ಏನ್ ಅರ್ಜೆಂಟ್ ಆಗಿ ಮಾತಾಡಕ್ ಆಗುತ್ತಾ ಇಲ್ಲಿ?
ಏ ಪರವಾಗಿಲ್ಲ, ವಾಯ್ಸ್ ಕೇಳ್ತೈತೆ ನಮಗೆ, ನಮ್ಗೆ ವಾಯ್ಸ್ ಕೇಳ್ತೈತೆ, ಮಾತಾಡಪ್ಪ. ನಿಂಗೆ ಪ್ರಚಾರದ ಹುಚ್ಚಿದ್ರೆ ಭಿಕ್ಷೆ ಬೇಡ್ಕೊಂಡು ಬದುಕು, ಕಂಡವ್ರ ಹೆಸರು ಬಳಸ್ಕೊಂಡ್ ಬದುಕ್ಬೇಡ.
ನಾನು
ಸಣ್ಣ ಪುಟ್ಟ ತಪ್ಪು ಮಾಡಿದ್ದೀನಿ ಅಣ್ಣ.
ತಪ್ಪು ಮಾಡಿದ್ಯಾ? ಸಣ್ಣ ಪುಟ್ಟದಲ್ಲ, ಸಣ್ಣ ಪುಟ್ಟದಲ್ಲ, ದೊಡ್ಡ ತಪ್ಪು, ದೊಡ್ಡ ತಪ್ಪೇ ಮಾಡಿದ್ಯಾ?
ಇಲ್ಲ ಅಣ್ಣ, ಇಲ್ಲ.
ಏಯ್, ನೀನು ನೀನು ಹಲ್ಕ ನನ್ನ ಮಗನೇ.
ನನಗ್ ನನಗ್ ಪ್ರಚಾರದ್ದು ನನಗ್ ನನ್ನ ನನಗ್ ಪ್ರಚಾರ ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಅದ್ರ ಅವಶ್ಯಕತೆನೂ ಇಲ್ಲ.
ಕೇಳ್ತೀನಿ ಕೇಳಲೆ, ಐವತ್ತು ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಪ್ರೂವ್ ಮಾಡ್ತೀಯನ ನೀನು? ಏಯ್ ಯಾವ್ದು ನೀನ್ ಯಾವ ನೀನ್ ಯಾವ ಮೀಡಿಯಾದಲ್ಲಿ ಕರಿತೀಯಾ? ನಿನೀಗ ಒಂದ್ ಒಂದ್ ಕೆಲಸ ಮಾಡಪ್ಪ, ಇಲ್ಲಿ ಇಲ್ಲೇನು ಮಾತ್
ನನಗ್ ಪ್ರಚಾರದ ಹುಚ್ಚ ಐತೆ ಅಂತಂದ್ರೆ ನಾನು ಇದನ್ನೆಲ್ಲ ಸ್ಟಾರ್ಟಿಂಗ್ ಹೇಳ್ತಿದ್ದೆ.
ಏ ಈಗ ಒಂದ್ ನಿಮಿಷ, ಈಗ ಈಗ ನಾವೇನ್ ಮಾಡೋದಪ್ಪ, ನಾವೇನ್ ಮಾಡ್ಬೋದು ಹೇಳೀಗ, ನಾವೇನ್ ಮಾಡ್ಬೇಕು ಹೇಳು?
ಪ್ರಚಾರದ ಹುಚ್ಚ ಐತೆ ಅಂತಂದ್ರೆ ಹಾ ನನಗ್ ಪ್ರಚಾರದ ಹುಚ್ಚ ಐತೆ ಅಂದ್ರೆ ನಾನು ಸ್ಟಾರ್ಟಿಂಗ್ ಹೇಳ್
ಇಲ್ಲ ನಾವೇನ್ ಮಾಡ್ಬೇಕು ಹೇಳೋ ಹೋಗ್ಲಿ. ಈಗ ಈಗ ನೀನ್ ಏನ್ ಹೇಳ್ತೀಯ ಅದನ್ನೇ ಮಾಡ್ತೀವಿ. ಈಗ ನಿನ್ ಮುಂದೆನೆ ಬರ್ಬೇಕಾ ನಾವು? ಮುಖ ಮುಖ ಕೂತ್ಕೊಂಡು ಮಾತಾಡೋಣ.
ಹಾ ಮಾತಾಡೋಣ, ಅದ್ರಲ್ಲಿ ಏನಿಲ್ಲ, ಮಾತಾಡೋಣ ಮಾತಾಡೋಣ.
ಯಾವಾಗ ಬರ್ತೀಯಾ, ಯಾವಾಗ ಸಿಗ್ತೀಯಾ, ಯಾವಾಗ ಸಿಗ್ತೀಯಾ?
ಸಿಕ್ ಈಗ ನಾಳೆ ಇಲ್ಲ ನಾಳೆದ್ರಲ್ಲೇ ಸಿಗ್ತೀನಿ, ಮಾತಾಡೋಣ.
ಈಗ ಚಂದನ್ ಗೌಡ್ರು ಬಟ್ಟೆ ಅಂಗಡಿ ಓಪನಿಂಗ್ಗೆ ನಿನ್ನನ್ನ ಇನ್ವೈಟ್ ಮಾಡಿದ್ರೆ ನೀನಾಗ್ ನೀನ್ ಬಂದ
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ನಿನ್ ನೀವು ನನ್ನನ್ನು ಇನ್ವೈಟ್ ಮಾಡಿದ್ದು ನೀವು.
ಏನಂತ? ನೀನ್ ದೊಡ್ಡ ಈ ದೇಶದ ಒಬ್ಬ ನಾಗರಿಕ ಅಥವಾ ದೊಡ್ಡ ಪ್ರಜೆ ನೀವು ಬನ್ನಿ ಅಂತ ಇನ್ವೈಟ್ ಮಾಡಿದ್ನಾ?
ಓ ಇಲ್ಲ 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 ನೀವು ಇನ್ವೈಟ್ ಮಾಡಿಲ್ವಾ ನನ್ನ?
ಲೇ, ನನ್ನ ವಿಡಿಯೋ ನೋಡ್ಕೊಂಡು ಹಣ ವ್ಲಾಗ್ ಮಾಡ್ಕೊಳ್ತೀನಿ ಅಂತ ಬಂದಿರೋದ್ ಕಣೋ ನೀನು.
ತಾಯಿ ಚಾಮುಂಡೇಶ್ವರಿ ಮೇಲೆ ಇರಿ ಇರಿ, ತಾಯಿ ತಾಯಿ
ನನ್ ಆ ನೋಡಿ ಕಟ್ ಮಾಡ್ತಾನೆ ಇವನ್ ಎಂತ ಅಯೋಗ್ಯ ಅಂತಂದ್ರೆ ರಾಜ್ಯದ ಜನ ಇಂಥವ್ರನ್ನೆಲ್ಲ ನಂಬ್ತಾ ಇದ್ದೀರಲ್ಲ, ಇಂಥವ್ರ ಹಿಂದೆ ಕರಾಳ ಮುಖಗಳಿದ್ದಾವೆ. ಸತ್ಯನ ಒಂದು ಒಳ್ಳೆ ತನಿಖಾ ಸಂಸ್ಥೆ ಬಂದು ಇಂಥವ್ರನ್ನೆಲ್ಲ ಬಯಲಿಗೆಳಿಬೇಕು. ನಮ್ಮದೇನಾದ್ರು ತಪ್ಪೈತೆ ಅಂತಂದ್ರೆ ಚಡ್ಡಿ ಬಿಚ್ಬಿಟ್ಟು ನಿಲ್ಲಿಸ್ಲಿ ನಮ್ಮನ್ನ, ನಾವು ನಿಂತ್ಕೊಳ್ತೀವಿ. ಇಂಥ ಕಚಡಗಳು ನಂಗೆ ಕೆಟ್ಟ ಮಾತು ಬರ್ತೈತೆ. ಯಾಕೆಂತಂದ್ರೆ ಅವನಿಗೆ ಆರೋಪ ಮಾಡಿದವನಿಗೆ ಅದನ್ನ ಸಾಬೀತ್ ಮಾಡ್ಕೊಳ್ಳೋಂಥ ತಾಕತ್ತಿಲ್ಲ, ಅವನಿಗೆ ಕಟ್ ಮಾಡ್ತಾ ಇದ್ದಾನೆ ಫೋನ್ನ. ಇನ್ನೂ ಒಂದ್ಸಲ ಟ್ರೈ ಮಾಡಿ ಅವನಿಗೆ. ಆ ನಾರ್ಮಲ್ ಆಗಿ ಮಾತಾಡ್ತಾನೆ, ಹೇಳಿ ಸರ್ ಅಂತಾನೆ, ಟಿವಿ ನೈನ್ ಅಂದ್ರೆ ಹೇಳಿ ಸರ್ ಅಂತಾನೆ, ಚಂದನ್ ಗೌಡ್ರು ಕೂತವ್ರೆ ಅಂದ ತಕ್ಷಣನೇ ನಾನೆಲ್ಲ ಬಸ್ಸಲ್ಲಿ ಹೋಗ್ತಾ ಇದೀನಿ ಅಂತಾನೆ.
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರು ಚಪ್ಪಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ.
ಆರೋಪ ಏನಿದೆ,
ಮಾಡಿಲ್ಲ ಅಂತ ಹೇಳ್ತಾರೆ.
ಅವನ ಆರೋಪ ಮಾಡೋನ್ ಕೇಳಿ ಅದನ್ನ.
ನೀವು ಮಾಡಿರುವಂಥ ಆರೋಪ ಏನಿದೆ, ಹಣವನ್ನ ತೆ ಹಣವನ್ನ ತೆಗೆದುಕೊಂಡು ವಿಡಿಯೋ ಮಾಡಿದ್ದಾರೆ ಅಂತ, ಆ ಆ ಒಂದು ಹೇಳಿಕೆಗೆ ಈಗಲೂ ಕೂಡ ಬದ್ಧನ, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ಇದೆಯಾ ಅಂತ ಹೇಳಿ.
ಐವತ್ತು ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಅದನ್ನ ಕೇಳಿ.
ಹಾ ಸರ್, ನಾವು ಕೊಡ್ತೀವಿ ಸರ್, ಶೀಘ್ರದಲ್ಲೇ ದಾಖಲೆಯನ್ನು ಸಬ್ಮಿಟ್ ಮಾಡ್ತೀವಿ. ಇವ್ರ ವಿರುದ್ಧ ಈ ಸಾಕ್ಷಿಗಳು ನಮ್ಮ ಹತ್ರನೂ ತುಂಬಾ ಇದೆ, ಅದನ್ನೆಲ್ಲ ನಾವು ಸಬ್ಮಿಟ್ ಮಾಡ್ತೀವಿ ಸರ್,
ಹಾಂ ಹಾಂ ಹಾಂ
ಈ
ಶೀಘ್ರದಲ್ಲೇ ಮಾಡ್ತೀವಿ.
ಅಲ್ಲ ಅಲ್ಲ ಈಗ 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 ಒಂದು ಕೆಲಸ ಮಾಡಿ ಈಗ.
ಅಲಿಗೇಷನ್ಗೆ ಪ್ರೂಫ್ ಇದೆಯಾ?
ಇದೇ ಸರ್, ಇದೇ ಚಂದನ್ ಗೌಡ್ರು ಎಂ ಪಿ ಎಲೆಕ್ಷನ್ ಅಲ್ಲಿ ನನ್ನ ಹತ್ರ ಒಂದ್ ರೂಪಾಯಿ ಇಲ್ಲ ಅನ್ಬಿಟ್ಟು ಚೈನ್ ಆಡ ಇಡ್ತಾರೆ.
ಹಾಂ ಹಾಂ
ಅದಾದ್ಮೇಲೆ ಒಂದ್ ರೂಪಾಯಿನೂ ದುಡ್ಡು ಇಲ್ದೇ ಇರುವಂತಹ ಚಂದನ್ ಗೌಡ್ರು ಅದಾದ್ಮೇಲೆ ಬಟ್ಟೆ ಅಂಗಡಿ ಓಪನ್ ಮಾಡೋದೇನಂತೆ
ಹ್ಞೂ
ಆ ಬಟ್ಟೆ ಅಂಗಡಿ ಎಷ್ಟು ರೂಪಾಯಿ ಕೇಳಿ,
ಇಷ್ಟೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ ಸರ್?
ಹಾಂ ಹಾಂ
ಏನು ಯಾರು ಐವತ್ ಲಕ್ಷ ಸಾಲ ಕೊಡ್ತಾರ?
ಆ ಬಟ್ಟೆ ಅಂಗಡಿ ಎಷ್ಟು ರೂಪಾಯಿ
ನನ್ ಜೊತೆ ಹೇಳಿದ್ದು ಐವತ್ ಲಕ್ಷ ಖರ್ಚಾಗೈತೆ ಅಂತ ಹೇಳಿರೋದು.
ಅವ್ರು
ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ ಮಗನೇ, ತೆಗೆದು ಮಕ್ಕದ ಮೇಲೆ ಬಿಟ್ಟೆ ಅಂದ್ರೆ ತಲೆ ಒಳ್ಳೆ ಚೆಂಡೋದಂಗ್ ಹೋಯ್ತಿರ್ಬೇಕು.
ಈಗ ಸ- ಸ- ಸೌಜನ್ಯ ಪ್ರಕರಣವಾಗಿ ವಿಡಿಯೋ ಮಾಡೋದಕ್ಕೆ ಹಣವನ್ನ ತೆಗೆದುಕೊಂಡಿದ್ದಾರೆ ಅಂತ ನೀವು ಹೇಳಿದಿರಲ್ವಾ?
ಅವ್ರದೇ ಚಾನಲ್ ಅಲ್ಲಿ ನನ್ಗೆ ಆಫರ್ ಮಾಡಿದ್ರು ಅಂತ ಹೇಳಿದಾರಲ್ವಾ? ಆ ಯೂಟ್ಯೂಬರ್ ಯಾರು? ಆ ಮತ್ತೆ ಆ ವಿಡಿಯೋ ಯಾಕೆ ಡಿಲೀಟ್ ಮಾಡಿದ್ರು ಕೇಳಿ.
ಡಿಲೀಟ್ ಅದು ಕೋರ್ಟ್ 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 ಆರ್ಡರ್ ಇಂದ ಬ್ಲಾಕ್ ಆಗಿದೆ ಅನ್ನುವಂಥದ್ದನ್ನ ತೋರಿಸ್ತಿದ್ದಾರೆ ಅವರು.
ಆ- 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 ಆ ಯೂಟ್ಯೂಬರ್ ಯಾರು ಕೇಳಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.